ಯವ್ವ, ಅಪ್ಪಗ ಉಣ್ಣಕ್ಕ ಕೊಡ್ಬೇಕಂತ ಅದಕ್ಕೆ ಕರೆಕತ್ತನ ಬಾ. ನೋಡ ಕಮಲಕ್ಕ, ನೋಡು ಹೆಂಗೈತಿ. ಅಲ್ಲ, ಅವ್ರ ಅಪ್ಪಗ ಒಂಚೂರು ಉಣಕ್ ಕೊಡ್ಬೇಕಿಲ್ಲ? ನನ್ ಕರೆಕ್ ಬಂದಾಳ ಅದು ಕರ್ದಂತ ಹೇಳಿ. ಇಂಥ ಮಕ್ಳದಾವ. ಬನ್ನೆ ಹೋಗಿಲ್ಲ, ಉಣಕ್ ಕೊಡ ಹೋಗಿ ನೀನ. ನೀವು ಅಷ್ಟ ಸೀರೆ ತಂದ್ರಿ, ಮತ್ತು ನಮಗೆ ಡ್ರೆಸ್ ತಗೊಂಬರ್ಬೇಕಿಲ್ಲ? ಈಟಾತ್ ನಮ್ಮಕ್ಕಿಗೆ ಹೇಳಿದ್ದಾತು, ಇವಾಗ ನಿನಗೆ ಹೇಳ್ಬೇಕನವ? ನೀವು ಇರ್ತಾವ ಬಟ್ಟಿ ತಗೊಳಂತ್ರಿ ತಗರ. ಯವ್ವ, ಏನು ಡ್ರೆಸ್ ಡ್ರೆಸ್ ಅಂತೀರಿ? ಅವಲಿ ಬಿಡು. ಅಲ್ಲ, ಇವ ಸೀರೆ ಒಂದೊಂದು ಉಟ್ಕೊಂಬಿಡ್ರಿ ಸುಮ್ಮನೆ. ಏ ಹೋಗ್ದಡಮ್ಮ, ಸೀರೆ ಗೀರೆಲ್ಲ ಉಟ್ಕೋದು ಇದ್ದ ಇಲ್ಲ ಬಿಡು, ಮಾತಾ ಇಲ್ಲ. ಲಕ್ಷ್ಮಿ, ಆಮ್ಯಾಗ ನಮ್ಮಂತಕ್ ಬಾ, ಅದು ಸ್ವಲ್ಪ ಅಸೈನ್ಮೆಂಟ್ ಐತಲ್ಲ, ಅದು ಕಂಪ್ಲೀಟ್ ಮಾಡೋಣ ಇಬ್ರು ಕುತ್ಕೊಂಡು, ಏನಂತಿ? ಅತ್ತ ಬರ್ತೀನಿ. ಸರಿ ತಗ. ಇವ್ರಂತೂ ನಮಗೆ ಬಟ್ಟೆ ಕೊಡ್ಸಲ್ಲ. ಇವ ರೊಕ್ಕ ಕೊಡು, ನಾವಿಬ್ರ ಹೋಗಿ ನಾಳೆ ಕಾಲೇಜಿಂದ ಬರಾಗ ತಾಂಬರ್ತೀವಿ. ಕಮಲಕ್ಕ, ಇವ್ರಿಗೆ ಮಾತ್ರ ರೊಕ್ಕ ಕೊಡಕ್ಕೆ ಹೋಗ್ಬಿಡ್ತ ನೋಡಿ. ಈ ಅಡಿ ಬಿಟ್ಟ್ಯಾರ. ಅಯ್ಯ ಕಮಲಕ್ಕ, ಅಲ್ಲ, ಇದು ಏನು ಒಂದು ಸ್ವಲ್ಪನೂ ಇದಿಲ್ಲ ಇಬ್ಬರಿಗೆ. ಅವ್ರೆಷ್ಟು ಕೇಳ್ತಾರ ಅಷ್ಟು ರೊಕ್ಕ ಕೊಟ್ಟು ಬಂದ್ಬಿಡ್ತಾರ. ಹಾಂ, ಸ್ವಲ್ಪ ಇದು ಮಾಡ್ಬೇಕು, ಚೌಕಸಿ ಮಾಡ್ಬೇಕು ಎಂಬುದಿಲ್ಲ. ಹಾಂ, ಅವ್ರು 500 ಅಂದ್ರೆ ಸಯ್ಯ, 1000 ಅಂದ್ರೆ ಸಯ್ಯ, 2000 ಅಂದ್ರೆ ಸಯ್ಯ. ಇವರು ತರಕ್ಕೆ ಹೋದ್ರೆ ಆಟ ನೋಡ. ನಿಮ್ಮಿಬ್ಬರಿಗೆ ಬಟ್ಟಿ ಇದು ಮಾಡೋಕೆ ನಮಗೆ ಬರಂಗಿಲ್ಲ, ಆದ್ರೇನು ನಿಮಗೆ ರೊಕ್ಕ ಕೊಡೋಕೆ ಬರಂಗಿಲ್ಲ. ಇನ್ನೊಂದು ಸತಿ ಪ್ಯಾಟಿಗೆ ಹೋದ್ರೆ ಬರಂತ್ರಿ, ಅವಾಗ ತಗೊಂಬಂತ್ರಿ ಹೇಳು, ನಾವು ಚೌಕಸಿ ಮಾಡಿ ತಗೊಂಬರ್ತೀವಿ. ಹಾಂ, ನಿಮ್ಗೂಡ ಅವ್ವ ತಾಯಿ, ನಾ ಅಂತೂ ಬರಂಗಿಲ್ಲ. ಅಲ್ಲ, ನೀವ ಅವರು 2000 ಹೇಳಿದ್ರ ನೀವು 300 ರೂಪಾಯಿ ಕೇಳ್ತೀರಿ. ಅಷ್ಟು ನಿಮ್ಮ ಕೂಡ ಬಂದ್ರೆ ನಮಗೆ ನಾಚಿಕೆ ಬಿಡ್ತವೆ ಅವ. ನಾವಂತೂ ಬರಂಗಿಲ್ಲ ಬಿಡು, ನಾ ಆನ್ಲೈನ್ದಾಗ ಆರ್ಡರ್ ಮಾಡ್ಕೊಂತ ಸುಮ್ಮನೆ. ಹ್ಞೂ, ಇಲ್ಲ, ನೀವು ಹೇಳ್ದಂಗೆ ಎಷ್ಟು ಕೇಳ್ತಾರೆ ಅಷ್ಟು ಕೊಟ್ಟು ಬಂದ್ಬಿಡ್ತಾನೆ. ನಾಚಿಕೆ ಎದಕ್ಕಾಗುತ್ತಾ? ನಮ್ಮ ರೊಕ್ಕ ಅದೇನಂಗ ಪುಕ್ಕಟೆ ಬಂದಿರುತ್ತಾನ? ಅವ್ರು ಏನು ಅಷ್ಟೊಂದು ಬಿದ್ದಿರಲ್ಲ ಬಟ್ಟಿ. ನಿಮಗೇನು ಗೊತ್ತೈತಿ? ಓದ್ತೀನಿ ಅಂತೇಳಿ ತಲೆಯಾಗ ಮೂರು ಕಾಸು ಬುದ್ಧಿ ಇಲ್ಲ. 2000 ಹೇಳಿದ್ರೆ ಕೊಟ್ಟು ಬಂದ್ಬಿಡ್ತಾರೆ. ಅವ್ರಿಗೆ ಅದು ಎಷ್ಟು ಬಿದ್ದಿರುತ್ತೆ ಏನಲ್ಲಿ, ಅವರು ಒಂದು ತ್ರಿಬಲ್ ಡಬಲ್ ರೇಟ್ ಇಟ್ಟು ಮಾರ್ತಿರ್ತಾರೆ. ಚೌಕಾಸಿ ಮಾಡ್ತೀವಿ ಅಂತಾನೆ ಅವರು ಜಾಸ್ತಿ ರೇಟ್ ಹೇಳ್ತಾರೆ. ಚೌಕಾಸಿ ಮಾಡಿಲ್ಲ ಅಂದ್ರೆ ಬಾಳೆವಾಗುತ್ತ ನಮ್ದು. ಆತ್ ತಗ ಸಣ್ಣವ, ನೀವಾಗ ಹೋಗಿ ಬರೋಣಂತ. ನೋಡ ಕಮಲಕ್ಕ, ಈ ಹುಡ್ರಿಗೆ ಸೊಕ್ಕವ. ಅಲ್ಲ, ನಮಗೆ ಸೀರೆ ತಂದದಕ್ಕೆ ನಮಗೆ ಯಾಕೆ ಡ್ರೆಸ್ ತಂದಿಲ್ಲ ಅಂತ ಜಗಳ ಆಡ್ತಾವ ನೋಡ. ಎಂತ ಹುಡ್ರದಾವು ಯವ್ವ ದೇವ್ರೆ. ಹಂಗ ಬಿಡಲೆ. ಅಲ್ಲ, ಮತ್ತೆ ನಮಗೆ ತಗೊಂಡಿವ, ಅವ್ರಿಗೆ ತಗೊಂಡಿಲ್ಲ ಅಂತೇಳಿ ಸಿಟ್ಟು. ಒಲಿ ಬಿಡಿ, ತಗೊಂಡು ಹೋದವಲ್ಲ ಸುಮ್ಮನೆ. ನನ್ನ ಮಗಳು ನೋಡು, ಆರಪ್ಪ ಕರೆದಂತೇಳಿ ಇಲ್ಲಿಗನ ಬಂದಾಳ ಓಡಿ ಓಡಿ. ಸಣ್ಣಕ್ಕಿದ್ದಾಳ ಈಕಿ, ಉಣಕ್ಕೆ ಇಟ್ಕೊಡ್ಬೇಕಿಲ್ಲ? ಏನು ಚಾಳ ಐತವೆ ಯವ್ವ.
ಇಲ್ಲ, ಮದುವೆ ವಯಸ್ಸಿಗೆ ಬಂದ್ರು ಇವಕ್ಕೆ ಯಾವಾಗ ಬುದ್ಧಿ ಬರುತ್ತಂತ ಕಮಲಕ್ಕ. ನಾಳೆ ಮದುವೆ ಮಾಡಿದ್ರ ನಾವು ಹೋಗ್ಬೇಕೇನು ಗಂಡನ ಮನೆಗೆ ಇವರಿಂದ ಚಾಕ್ರಿ ಮಾಡಕ್ಕೆ? ಮತ್ತಿಲ್ಲಂದ್ರೆ ನಾವು ನಮಗೆ ಬೈತಾರೆ ಮತ್ತೆ. ನಿಮ್ಮವ ನಿಮ್ಮಪ್ಪ ಹೆಂಗೆ ಕಲ್ಸ್ಯಾರ ಏನಂತೇಳಿ. ಅಪ್ಪಗೇನು ಬೈಯಲ್ ಬಿಡು, ಅವಾಗ ನಾವು ಬಿಟ್ಟು ಬಿದ್ದು ಬಿಟ್ಟಿವಲ್ಲ, ನಾವ ಬೇಸ್ಕೋಬೇಕು ಮತ್ತೆ.
ಏನು ಮಹಿಳಾ ಮಣಿಗಳಿಬ್ರು ಮಾತಾಡ್ಕೊಂಡು ನಿಂತ್ಬಿಟ್ರಿ ಇಲ್ಲೇ?
ಅಯ್ಯ, ಅಣ್ಣಾರ ಬಂದ್ರೇನು? ಅಲ್ಲ, ಇವ್ರು ನಿಮ್ಮ ಕೂಡನ ಬಂದಾರಲ್ಲ. ಮತ್ತೆ ಸ್ವಾತಿ ಬಂದಿದ್ಲ ಅಪ್ಪಣಕ್ಕ ನೀಡಕ್ ಕರೆಕತ್ತಾನಂತೇಳಿ.
ಓ ಮಾರಾಯ, ಮನೆಗೆ ಹೋಗಿದ್ನ್ಯಾ, ನಿಮ್ಮವ್ವ ಎಲ್ಲದಳವ ಅಂತಂದು ಕೇಳಿದ್ನ್ಯಾ. ಆಕಿ ಕಮಲಾಕರ್ ಮನೆಗೆ, ಕಮಲಮ್ ದೊಡ್ಡವನವ್ರ ಮನೆಗೆ ಹೋಗ್ಯಾಳಂದ್ಲ. ನಾನು ಉಣಕ ಕರ್ದಿಲ್ ಬಿಡು. ಇದು ನಿನಗೆ ಒಂದು ವಿಚಾರ ಹೇಳಂತ ಹೇಳಿದ್ನಿ, ಹೇಳಿಲ್ಲ ಅಂತಂದ್ರ ಇವರು. ಮತ್ತು ಅದಕ್ಕೆ ನಿನ್ನ ಕೇಳಕ್ಕೆ ಕರಿದ್ನೆ. ಆಕಿ ಉಣಕ್ಕಿಡಕ ಕರೆಯಕತ್ತಾನಂತೇಳಿ ಇಲ್ಲಿಗೆ ಬಂದಾಳ. ಮತ್ತು ನೀನು ಇಲ್ಲೇ ಇದೆಯಲ್ಲ, ಮತ್ತು ಇಲ್ಲೇ ಮಾತಾಡೋದಂತೇಳಿ ನಾನೇ ಬಂದು ನೋಡು.
ಆಹಾ, ಎಂಥ ಶಾಣಿಕೆದ ಓಡು. ಮತ್ತು ತಂದೆ ತಕ್ಕಂಥ ಮಗಳು. ನೀವೆಷ್ಟು ಶಾಣೆ ಅದ್ರಿ, ಅಷ್ಟು ಶಾಣಿಕೆದ. ಅಲ್ಲ, ಹೇಳ್ಯದ ಇನ್ನು ನಿನ್ನೆ ರಾತ್ರಿ ಹೇಳಿರಿ. ಈಗ ಬಂದಿನ ಕಮಲಕ್ಕನವ್ರ ಮನೆಗೆ ಸೀರೆ ಹಿಡ್ಕೊಂಡು. ಅದಕ್ಕೆ ಈಗ ಮಾತಾಡೋಣ ಅಂತ ಇದ್ನ, ಅಷ್ಟೊತ್ತಿ ನೀವು ಬಂದ್ರಿ ನೋಡು. ಕಮಲಕ್ಕ, ನಮ್ಮ ಸರಸ್ವತಿಗೆ ಒಂದೊಳ್ಳೆ ಸಂಬಂಧ ಬಂದತ್ ನೋಡವ. ಇದು ಆತ ಹುಡುಗ ಬ್ಯಾಂಕ್ನಾಗ ಕೆಲಸ ಮಾಡ್ದಾನ, ಒಬ್ಬತ ಮಗ, ಮಗಳದಾಳ, ಮದುವೆ ಮಾಡಿ ಕಳ್ಸ್ಯಾರ. ಮನೆ ಐತಿ, 2 ಎಕರೆ ಹೊಲ ಐತಂದ್ರೆ ಗೌರ್ಮೆಂಟ್ ಜಾಬ್ ಐತಲ್ಲ, ಮತ್ತೆ ಯಾಕೆ ಮನೆ ಹೊಲ ಫಲ ಅಲ್ಲ. ಏನು ಮನ್ಯಾಗ ಮಾಡ್ಕೊಂಡು ಹೋದ್ರೆ ಸಾಕು. ಅವರು ಅವ್ರ ಅಪ್ಪ ಅಮ್ಮ ವಯಸ್ಸಾಗೈತಿ, ವಯಸ್ಸಾಯ್ತಂದ್ರೆ ಏನು ಪೂರ ವಯಸ್ಸಾಗಿಲ್ಲ, ಆದ್ರೆ ಮತ್ತೆ ನೋಡ್ಕೊಳಕ್ ಬೇಕಲ್ಲ, ಮನೆಗೆ ಇರ್ಬೇಕು ಸೊಸಿ ಅಂತಂದು ಅವರು. ಮತ್ತು ಏನಂತಿ ನೀವು ಅದನ್ನು ಕೇಳ್ಬೇಕಂತನ ಇದ್ವಿ. ಏನಂತ್ರಿ? ಹೌದಾ ಅಲ್ಲೇ ಅಲ್ಲಲ್ಲೇ ಬ್ಯಾಂಕ್ನಾಗ ಕೆಲಸ ಮಾಡ್ತಾನಂತಿ, ಮತ್ತೆ ಓದಿರ್ಬೇಕಾ ಏನ? ಏ ಇಲ್ಲ ಕಮಲಕ್ಕ, ಓದೋದೇನು ಬೇಡ, ಓದೋದೇನು ಅವರಿಗೆ ಮನ್ಯಾಗ ಮಾಡ್ಕೊಂಡಿರೋರು ಬೇಕಂತ. ಮತ್ತು ಓದಿರೋರು ಅಂದರೆ ಮನೆಗೆ ಯಾರು ಇರ್ತಾರ? ಮನ್ಯಾಗ ಮಾಡ್ಕೊಂಡು ನಮ್ಮಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡಿದ್ರೆ ಸಾಕು ಅಂತ ಅಂತ ಹುಡುಗನವ್ರ ಅವ್ವನ ಅಂದ್ಲು, ಮನೆ ಮಾಡ್ಕೊಂಡಿದ್ರೆ ಸಾಕವ ಅಂತಂದು. ಇಲ್ಲೇ ನಮ್ಮ ತವ್ರ ಮನೆ ಕಡೆರ, ಬ್ಯಾರ್ಯಾರೇನಲ್ಲ. ಹುಡುಗ ಒಳ್ಳೇದೈತಿ. ಹೌದಾನ? ಮತ್ತು ನೋಡ್ರಿ ಇವ್ರು ಹೆಂಗೆ ಹೇಳ್ತಾರ ಹಂಗೆ ಏನ್ರಿ?
ಅದ ಅಂದಿನಿ, ತೋರಿಸ್ಬಿಟ್ರಾತಂತಂದು. ಅದಕ್ಕೆ ನಾಳೆ ಕರ್ಸು ಅಂತ ಹೇಳೀನಿ, ನಾಳೆ ನೋಡಕ್ಕೆ ಬರ್ತಾರ. ಮತ್ತೆ ಹೇಳ್ಬಿಡು ಸರಸ್ವತಿಗೆ.
ನಾಳೆ ಒಮ್ಮೆ ದಮ್ಮಕ್ಕ?
ಏ ಹೆಣ್ಣು ನೋಡೋ ಶಾಸ್ತ್ರ ಏನಾತತಿ?
ಮತ್ತ ಸರಿ ತಾ ಕಮಲಕ್ಕ, ಹಂಗಾರ ನಾಳೆ ಬರ್ತಾರ. ನಾನು ನಾಳೆ ಮುಂಜಾನೆ ಬರ್ತೀನಿ ತಾ ಜಲ್ದಿ. ಏನಂದ ಅಗದ ಪಗದ ಮಾಡ್ತೀನಿ, ನೀನೇನು ಚಿಂತೆ ಮಾಡಬೇಡ. ಸರಸ್ವತಿನ ತಯಾರು ಮಾಡೋದು ನನ್ನ ಜವಾಬ್ದಾರಿ. ಈ ಹುಡ್ರು ಕಾಲೇಜಿಗೆ ಹೋಗ್ಬಿಡ್ಲಿ, ಮತ್ತು ಹೆಣ್ಣು ಹುಡ್ರು ಇರ್ಬಾರ್ದಲ್ಲ, ಹೋಗ್ಲಿ ಆಮೇಲೆ ಬರಲಿ, ನಿಧಾನಕ್ಕೆ ತೋರ್ಸಮ್ಮ. ಸರಿ ತಾ, ಹಂಗಾರೆ ಬರ್ತೀನಿ.
ಏನ್ರಿ ಅಲ್ಲ, ಮತ್ತೆ ಓದಿರೋ ಹುಡುಗ ಅಂತಾಳ, ಮತ್ತೆ ಆತನ ಮನಸ್ನ್ಯಾಗ ಏನಿರುತ್ತ ಏನ, ಹೆಂಗಪ್ಪ ಏನು?
ಯಾಕೆ ಚಿಂತೆ ಮಾಡತಿ? ಆ ಹುಡುಗ ಮತ್ತೆ ಒಪ್ಪಿಗೆ ಅಂದ್ರೆ ಮದುವೆ ಆತಾನ, ಇಲ್ಲ ಅಂದ್ರೆ ಒಲ್ಲೆ ಅಂತಾನ. ಅಯ್ಯೋ, ಓದ್ಲಾರ್ದಾರ ಬೇಕಂದ್ರಂದ್ರೆ ಮತ್ತೆ ಒಪ್ಪಿಗೆ ಐತಂತಾನ ಅರ್ಥ. ಚಿಂತೆ ಮಾಡ್ಬೇಡ ಬಿಡು, ತೋರ್ಸಿದ್ರ ಆತು.
ಹಾಂ ತಗೋರಿ, ನೀವು ಹೆಂಗಂತ್ರಿ ಹಂಗ. ಇವ ಕಮಲಕ್ಕ, ಏನೇನು ಮಾಡಿ ಯವ್ವ? ನಾನು ಸ್ವಲ್ಪ ತಡ ಆಗ್ಬಿಡ್ತಿ ಬರೋದು. ಅಡಿಗೆ ಎಲ್ಲ ಮಾಡಿ ಹುಡ್ರನ್ನ ಕಾಲೇಜಿಗೆ ಕಳ್ಸತ್ತಿಗೆ ಏನನ ಅಡಿಗೆ ಮಾಡೋದೈತನ? ಏನಿಲ್ಲ ನೋಡು. ಅಲ್ಲ, ಎಷ್ಟು ಮಂದಿ ಬರ್ತಾರಂತ ಹೇಳಿದ್ಯಲ್ಲ ನೀನು? ಮೂವರಲ್ಲ, ಅದಕ್ಕಾಗ ಮೂರು ಚೇರ್ ಇಟ್ಬಿಟ್ಟಿನಿ. ಏನಿಲ್ಲ, ತಯಾರಾಗೈತಿ. ಚುಮ್ಮರ್ ಹಚ್ಚೀನಿ. ಅವ್ರು ಬಂದ ತಕ್ಷಣ ಮಂಡಳ ಸೋಸಿ ಕಲ್ಸಿಕೊಡೋದಾಟ. ಬಿಸಿಯವು ಮಾಡ್ಬೇಕಲ್ಲ, ಮತ್ತು ಮುಂಚೆನೆ ಮಾಡಿಟ್ರೆ ಅವು ಒಂಥರ ಆಗ್ಬಿಡ್ತಾವೆ, ಚೆನ್ನಾಗಿರಲ್ಲ ಅಂತಂದು ಹಂಗೆ ಮಾಡಿಟ್ಟಿನಿ. ಏನಿಲ್ಲ ನೋಡು, ಮೂವರಿಗೆ ಏಟತ್ತು ಏನು ಅಡಿಗೆ ಮಾಡ್ಲಾರ್ದೇನು? ನಮ್ಮ ಸರಸ್ವತಿನ ಆಟ ತಯಾರು ಮಾಡು. ಹ್ಞೂ ಸರಿ.
ಬರ್ರಿ ಬರ್ರಿ, ಒಳಗೆ ಬರ್ರಿ. ಬಂದ್ರ ರುದ್ರಪ್ಪಣ್ಣ? ಬಂದ್ರನ? ನಮಸ್ಕಾರ ರೀ, ಬರ್ರಿ ಬರ್ರಿ, ಕುಂತಗರಿ. ಮತ್ತೇನ್ರಿ ಅಣ್ಣಾರ, ಬರಕೇನು ತೊಂದರೆ ಆಗಿಲ್ಲಲ್ಲ? ಏ ಇಲ್ಲ ಇಲ್ಲ, ಏನು ತೊಂದರೆ ಆಗಿಲ್ಲ. ನೋಡಿದ್ವಿ ಅಲ್ಲ ಇಲ್ಲಿ, ಒಂದ್ಸಲ ಬಂದಿದ್ದೆ ನಾನು. ಆಕಿ ನಮ್ಮ ಹೆಂಡ್ತಿ, ಈತ ನೋಡ್ರಿ ನಮ್ಮ ಮಗ ವಿಜಯ್ ಅಂತೇಳಿ, ನನ್ನ ಹೆಂಡ್ತಿ ಸಾವಿತ್ರಿ.
ನಮಸ್ಕಾರ.
ಹುಡುಗಿನ ಕರೆಸ್ಬಿಡ್ರಿ ಮತ್ತೆ. ಈ ಹುಡುಗನ ಕಡೆಯವರು ಬಂದಾರ, ಎಷ್ಟೊತ್ತಿನ ತಯಾರಾಗಿದ್ದೇ ಇಲ್ಲ, ಬರ್ರಿ ಬಿಡೋಣ ಕರ್ಕೊಂಡು.
ನಮಸ್ಕಾರ ರೀ ಅಣ್ಣಾರ, ಆರಾಮದ್ರಿ? ಆರಾಮದ್ರಿ ಅಕ್ಕಾರ? ಹ್ಞೂನೇ ಗೌರಿ, ಆರಾಮದೀನಿ ನೋಡು. ನಮಸ್ಕಾರ ರೀ ಅಕ್ಕಾರ. ನಮಸ್ಕಾರ ರೀ ಅಣ್ಣಾರ.
ಈಕಿ ನನ್ನ ಹೆಂಡ್ತಿ ರೀ.
ನಮಸ್ಕಾರ. ಚಾವು? ಏ ಇಲ್ಲ ಇಲ್ಲ ಬೇಡಮ್ಮ, ನಾವು ಚಾವು ಪಾವು ನೀರು ಏನು ಕುಡಿಯಲ್ಲ. ಈ ಹುಡುಗಿ ಸೆಟ್ ಆಗತ್ತನ, ನೀವು ಹುಡುಗಿನ ಕರೆಸ್ಬಿಡ್ರಿ.
ಈಕೆ ರೀ ನಮ್ಮ ಮಗಳು ಸರಸ್ವತಿ ಅಂತ ಹೆಸರು.
ಹ್ಞೂ, ಅಡ್ಡಿ ಇಲ್ಲ, ಹುಡುಗಿ ಭಾಳ ಚಂದ ಐತಿ ಅಲ್ಲಪ್ಪ. ಹ್ಞೂ, ಏನವ ನಿನ್ನ ಹೆಸರು? ಸರಸ್ವತಿ ಅಂತಾರೆ. ಏನು ಓದಿ? SSLC ಆಗೈತ್ರಿ. ಏನಂತೆಪ್ಪ, ಹುಡುಗಿ ಚಂದ ಏನೈತಿ? ಮತ್ತು SSLC ಓದ್ಯಾಳ ಸಾಕು. ಏನು ನಿನಗಿಷ್ಟ ಆತಾ?
ಹ್ಞೂ ಹ್ಞೂ ಯವ್ವ, ಇಷ್ಟ ಆಯ್ತು. ಇಷ್ಟ ಆತಲ್ಲ ನಿನಗೆ ಹಂಗಂದ್ರೆ? ಹಂಗಂದ್ರೆ ಹೇಳ್ತ ನೋಡು. ನಮಗೆ ಹುಡುಗಿ ಒಪ್ಪಿಗೆ ಆಗೈತ್ರಿ, ನಮ್ಮ ಮಗ್ಗ ಒಪ್ಪಿಗೆ ಆಗೈತಿ, ಹುಡುಗಿನೂ ಭಾಳ ಚಂದ ಐತಿ. ಮತ್ತು ನಿಮ್ದು ಹೆಂಗೆ ಅಭಿಪ್ರಾಯ?
ನೀ ಒಳಗೆ ಹೋಗು.
ನೋಡ್ರಿ, ನಮ್ಮ ಹುಡುಗ ಬ್ಯಾಂಕ್ನಾಗ ಕೆಲಸ ಮಾಡ್ತಾನ, ನಮ್ಮದು 2 ಎಕರೆ ಹೊಲ ಐತಿ. ನಾನು ಸಾಲಿ ಮಾಸ್ತರಾಗೀನಿ, ನಮ್ಮ ಹೆಂಡ್ತಿ ಮನ್ಯಾಗ ಇರ್ತಾಳೆ. ಒಂದು ಸ್ವಂತ ಮನೆ ಐತಿ, ಇನ್ನೇನಿಷ್ಟು ಇಬ್ಬರು ದುಡಿತೀವಿ. ನಮ್ಮ ಮನೆ ಬಿಟ್ಟು ಏನು ಹೊರಗೆ ಹೋಗೋಂಥದ್ದು ಏನಿಲ್ಲ, ಆರಾಮ್ ಮನ್ಯಾಗ ಮಾಡ್ಕೊಂಡು ಇದ್ರೆ ಸಾಕು. ನನ್ನ ಹೆಂಡ್ತಿಗೆ ಒಂದು ಸ್ವಲ್ಪ ಮಾಡೋಕ್ಕಾಗಲ್ಲ. ಆಕಿನ ನೋಡ್ಕೊಂಡು ಇದ್ರೆ ಸಾಕು. ಇನ್ನು ಮತ್ತೇನಿಲ್ಲ ನೋಡ್ರಿ, ಇಷ್ಟು ಐತಿ. ನಿಮಗೆ ಹೆಂಗೆ ಒಪ್ಪಿಗೆ ಅಂದ್ರೆ ಸರಿ. ನಮಗೆ ಒಪ್ಪಿಗೆ ಆಗೈತ್ರಿ. ಮತ್ತು ನಮ್ಮ ಮಗಳನ್ನ ಕೇಳಿ ಫೋನ್ ಹಚ್ತಿದ್ದಾರೆ.
ಹಂಗಾರೆ ಈಗ ನಾ ನಾಷ್ಟ ಚಾ ಹ್ಞೂ ಆಗ್ಬೋದ್ರಿ. ನಾಷ್ಟ ಮಾಡಿದ ನಂತರ.
ಸರಿ, ನಾವೇನು ಬರ್ತೀವಿ. ಏನಪ್ಪ ಮತ್ತೆ ರುದ್ರಪ್ಪಣ್ಣ, ಬೇಸತ್ತಿಲ್ಲ? ಮತ್ತೆ ಕೇಳಿ ಫೋನ್ ಹಚ್ಚಿರಿ, ನೋಡೋಣ. ಆತ, ಹಂಗಾಗಲಿ.